ಇಷ್ಟೇ ಗ್ಯಾಪ್ ಇರೋದು.
ಓ
ಬರ್ರೋ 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 ಹೋಟ್ಲಿಗೆ.
ಆನತ್ ಮಗಕ್ಕೆ.
ಸೆನ್ಸರ್ ಐತೆ, ಕುತ್ಕೊಳ್ಳೋ ತನಕ ವರ್ಕ್ ಆಗಲ್ಲ, ಅದು ಮ್ಯಾಟ್ರ್.
ಏ ಇದು ಎಲ್ಲೋ ಕಣೆ ಬೇವರ್ಸಿ. ಎಷ್ಟು ದಿನ ಆಯಿತು ಅಲ್ಲ ಈ ಸ್ಮೆಲ್ ನೋಡಿ, ಸಖತ್ತಾಗಿದೆ. ಇಲ್ಲಿ ಕಾಯಿನ್ ಇಡ್ತಾರಂತೆ, ಫ್ಲ್ಯಾಟ್ ಆಗುತ್ತೆ. ಆ್ಯಕ್ಚುಲಿ ಎಗ್ ತಿನ್ನಲ್ಲ, ಕೇಕ್ ತಿಂತೀನಿ.
ತಿಂತ್ಯಾ? ಹ್ಮ್.
ಚಿಕ್ಕಮಂಗ್ಳೂರಲ್ಲೂ ಮಾಡೋಣ ಅಂತ. ಉದ್ಧಾರ, ದೇಶ ಉದ್ಧಾರ, ನೀವು ಇದ್ರೆ ಸಾಕು ಬನ್ರಿ. 800 800 800 ಲಾಸ್ಟಿಗೂ ನಗಾಡಿದ್ಲು.
ಉಲ್ಟಾ ಕಣೆ ಮಂಗಿ.
ನಮ್ಮ ಹೋಟೆಲ್ ಅಲ್ಲಿ ಕಾಣ್ತಿದ್ಯಲ್ಲ, ಈ ಹೋಟೆಲ್. ಸೊ ಇಲ್ಲಿಂದ ಫ್ರಂಟ್ ಸೈಡು ಬೀಚ್ ಇದೆ. ಇಲ್ಲಿ ಕ್ಯೂಟ್ ಆಗಿ ರೆಫ್ರೆಶ್ ಮಾಡ್ತಾರೆ, ಅದಕ್ಕೋಸ್ಕರ ಫೋಟೋ ಶೂಟ್ ಮಾಡಕ್ಕೆ ಬಂದಿದ್ದೀವಿ. ಆ್ಯಂಡ್ ಇವಾಗ ನಾವು ಹೊರಡಬೇಕು. ಚೆಕ್ಔಟ್ ಆಗಿ ನಾವು ಅನಾಯಿಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಅಲ್ಲಿಗೆ ಹೋಗೋ ಅಷ್ಟಿಗೆ 1 ಅವರ್ ಆಗುತ್ತೆ ಫ್ಲೈಟಲ್ಲಿ. ಸೊ ಯಾ, ನನ್ನ ಔಟ್ಫಿಟ್ ಹೇಗಿದೆ ಗೈಸ್? Looking nice. ಈ ವಾಕ್ ಇದೆಯಲ್ಲ, ಫ್ಲವರ್ ವಾಕ್ ಅಂತ ಕರೀತಾರೆ. ಫುಲ್ ಫ್ರೇಮ್ ಎಲ್ಲ ಫ್ಲವರ್. ಇಲ್ಲೂ ಅಷ್ಟೇ ಕ್ಯೂಟ್ ಆಗಿ ಎಲ್ಲ ಕ್ಯಾಪ್ಚರ್ ಮಾಡಕ್ಕೆ ಸೈಕಲ್ಲು ಅದು ಇದು ಇಟ್ಟಿದ್ದಾರೆ. ಅಂಡ್ ಇಲ್ಲಿ ಉದ್ದ ಫುಲ್ ಏಕ ಫ್ಲವರ್ಸ್ ಪಾಟ್. ಅಂಡ್ ಇನ್ನ ನೈಟ್ ಸಕ್ಕತ್ತಾಗಿರುತ್ತೆ. ಇವಾಗ 9 ಗಂಟೆ ಆಯಿತು. ಇಲ್ಲಿಂದ ಇನ್ನೊಂದು ಫ್ಲೈಟಿಗೆ ಹೋಗಬೇಕು. ಫ್ಲೈಟ್ ಇರೋದು 11 ಗಂಟೆ. ಸೊ 9ಗೆ ರೆಡಿ ಆಗಿದ್ದೀವಿ. ಚಲೋ ಗಾಯ್ಸ್, we are going. ಅಕ್ಕ, ನಿನ್ನ ಕ್ರೆಡಿಟ್ ಕಾರ್ಡ್ ಬೇಡವಾ?
ಖಂಡಿತ ಬೇಕು.
ಏನಕ್ಕೆ ಇಟ್ಟಿರೋದು?
ಲೈಟಿಗೋಸ್ಕರ.
ಎಸ್, ಕರೆಂಟಿಗೋಸ್ಕರ. ಲೈಟ್ ಲೈಟ್. ಚಲೋ.
ಎಲ್ಲ ತಗೊಂಡಿದ್ದೀರಾ?
ಅಲ್ಲ, ಬರಬೇಕಾದ್ರೆ ಕ್ಲೀನಾಗಿ ಸೇಫಾಗಿ ರೂಮಲ್ಲಿ ತಂದು ಇಟ್ಟರು ಆಯಿತಾ.
Double check.
ಇವಾಗ ಹೋಗ್ಬೇಕಾದ್ರೆ ನಾವು ಇಷ್ಟು ಎತ್ಕೊಂಡು ಹೋಗಬೇಕು ಕೆಳಗಡೆ.
ಎಷ್ಟು ಲಗೇಜ್ ಇದೆ? 1 2 3 4 5 6.
1 2 3 4 ತುಂಬ ಇದಾವೆ. ಚಲೋ.
ಇದು ಪರ್ಚೇಸ್ ಮಾಡಿದ್ದು. ಇದಕ್ಕೆ ಎಷ್ಟು ಗೊತ್ತಾ? ರಿವೀಲ್ ಮಾಡ.
ಇಂಡಿಯನ್ ರುಪೀಸಲ್ಲಿ 1200 ಅಷ್ಟೇ. ಏ ಏನೇ ಇಷ್ಟೊಂದು ರಶ್ ಇದೆ, ಏನೇ ಮಾಡೋದು? ಹಾಂ,
ಅವ್ರು ಅದಕ್ಕೆ ಹೇಳಿದ್ ಬೇಗ ಹೊರಡಿ ಅಂತ.
ಕರ್ಮ, ಇಷ್ಟೊಂದು ರಶ್ ಇದೆ, ಫ್ಲೈಟ್ ಮಿಸ್ ಮಾಡ್ಕೊತೀವಿ ಅನಿಸ್ತಿದೆ ಯಾಕೋ. ಎಲ್ಲ ಸಾಧ್ಯತೆಗಳು ಕಣ್ಮುಂದೆ ಇದೆ ಗೈಸ್.
ಅಲ್ಲಿ ನೋಡೆ,
ಕಂಗ್ರ್ಯಾಚುಲೇಷನ್.
ಅಲ್ಲೋಗಿ ಹೇಳ್ಬೇಕು, ಇಲ್ಲಿಂದ ಹೇಳೋದಲ್ಲ. ಇನ್ನೊಂದು ಬ್ಯಾಗ್ ಎಲ್ಲೇ?
ಅಮ್ಮ, ಒಂದೊಂದು ಬ್ಯಾಗೇ ಬಿಟ್ಟು ಬರ್ತಾಳೆ ಇವಳು. ಬಂದ್ಲು, ಬ್ಯಾಗೇ ಬಿಟ್ಟು ಬರ್ತಾಳೆ, ಟ್ರಾಲಿ ಟ್ರಾಲಿನೇ ಬಿಟ್ಟು ಬರ್ತಾಳೆ. ಇರೋ ಬರೋ ಏನ್ ಹೇಳು, ಎಲೆಕ್ಟ್ರಿಕ್ ಐಟಮ್ಸ್ ಎಲ್ಲ ಅದರಲ್ಲೇ ಇರೋದು.
ಇಡ್ಲಿ ಸಖತ್ತಾಗಿ ಸಿಗುತ್ತಂತೆ, ಪ್ಯೂರ್ ವೆಜ್. ನಮ್ಮ ಇಂಡಿಯಾದಲ್ಲೂ ಸಿಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಕರ್ಕೊಬಂದಿದ್ದಾರೆ. ಟ್ರೈ ಮಾಡೋಣ. ನನ್ನ ಬಾಯೆಲ್ಲ ಅಲ್ಸರ್ ಆಗಿದೆ ಹೀಟಾಗಿ, ಅಂದರೆ ಟ್ರಾವೆಲು, ಆಮೇಲೆ ನೀರು ಕುಡಿದಲೆ, ಸೊ ಎಲ್ಲ ಒಟ್ಟಿಗೆ ಆಗಿ ಈ ಥರ ಆಗಿದೆ ಗೈಸ್. ಯಾರು ನೋಡ್ತಾ ಇದ್ದಾರೆ ನಂಗೆ ಗೊತ್ತಿ. ಏಯ್ ನಾನಲ್ಲ, ಅವರೇ ನೋಡ್ತಿರೋದು. ಏ ಹಂಗೆ
ಹಾಂ, ಬ್ಯಾಂಗ್ಳೂರು.
ಇನ್ನೇನು
ಓಕೆ ಓಕೆ.
ಪುಡಿ ಇಡ್ಲಿ ಎಲ್ಲ ಸಿಗುತ್ತಾ?
ಏನಿದೆ?
ಪುಡಿ ಇಡ್ಲಿ ಎಲ್ಲ ಸಿಗುತ್ತೆ.
ಓ crazy.
ಹಾಂ,
ಇದು butter milk.
Butter milk
hello.
ಎಷ್ಟು ದಿನ ಆಯಿತು ಅಲ್ಲ ಈ ಸ್ಮೆಲ್ ನೋಡಿ.
ಸ್ಮೆಲ್ ನೋಡೋದಿಲ್ಲ.
ಸ್ಮೆಲ್ ಮಾಡಿ
flop.
ಪರವಾಗಿಲ್ಲ, ನಾನೇ ತಾನೇ ಫ್ಲಾಪ್ ಆಗಿದ್ದು.
ನಾನು ನೆಕ್ಸ್ಟ್ ಕೊಡ್ತೀನಿ ಕೌಂಟ್ರು.
ಕೌಂಟ್ರ್ ಕೊಡೋಳು ಎಲ್ಲಿದ್ದಾಳೆ?
ಸ್ಟಾರ್ಟ್ ಆಗಿದ್ದಾಳೆ.
ಹೇಳ್ತಿದ್ದಾಳೆ ಯೂಟ್ಯೂಬಿಗೆ.
ಕೊಡ್ತೀನಿ ಕೊಟ್ರೆ
ನನಗೆ ಒಂಚೂರು ಕೊಡಿ.
ಸಖತ್ತಾಗಿದೆ.
ಹೇಳಿ, ಚೆನ್ನಾಗಿದೆ ಅಂತ.
ಅದನ್ನೇ ಅವರು ಹೇಳಿದ್ದು.
ಅವರು ಸರ್ಕಾಸ್ಟಿಕ್ ಆಗಿ ಹೇಳ್ತಾರ
ನಾನು ಸುಳ್ಳು ಹೇಳ್ತಿದ್ದಾರೇನೋ ಅಂತ ಅನ್ಕೊಂಡೆ ಅಷ್ಟೇ.
ನಂಗೊಂದು ಸ್ಪೂನ್ ಕೊಡ್ರು.
ತಳಿ ತಳಿ, ಸ್ಪೂನ್ಸೇ ಇಲ್ಲ.
ನೀವು ವಿಡಿಯೋ ಮಾಡ್ಬೇಕಷ್ಟೇ.
ನಾನು ತಿನ್ನಿಸ್ತೀನಿ ಕಣೆ. ನಾನು ಇರೋ ತಿನ್ನೋ ಕೇಳ್ತಿದ್ದಾನ ತಿನ್ಸಕ್ಕೆ
ಏನಕ್ಕೆ ಎಷ್ಟು ಡೌ ಮಾಡ್ತೀಯ
ಅದೇ
ಪ್ಲೀಸ್.
ಭೂಮಿಕಾ ವಿಡಿಯೋ ಮುಂದೆ?
ಮಾಡ್ಕೊಡ್ತೀನಿ.
ನಾನು ಚಂದ ಮಾಡ್ತೀನಿ, ನಾನು ಅಡುಗೆ ಎಲ್ಲ ತುಂಬ ಚೆನ್ನಾಗಿ
ಹೋಗಿ ಇವಾಗ ದೋಸೆ ಹಾಕ್ಬಿಟ್ಟು.
Thank you.
ಮಾಡ್ತೀನಿ.
ಅವರೇ ತಮಿಳ್ ಅವರು.
ಮಿನಿತಾಲಿ.
ವಿನೀತಲ್ಲಿನೂ ಹೇಳಿದ್ರೇನಪ್ಪ?
ಹಾಂ,
ಕಣಪ್ಪ, ಮೊಸರು ನೋಡ್ಬಿಟ್ಟು
எப்படி இருக்கீங்க சார்? போன வாட்டி வந்துட்டு 40 மெம்பர்ஸ்க்கு ஃபுட் எடுத்துன்னு போனோமே, பேக் பண்ணி ஏர்போர்ட்டுக்கு கொடுத்தீங்களே. ஆமாம், சாய் ஷூ. ஆமாம், அருண் உங்கள் டேடி.
ನಿಮಗೆ ತಮಿಳು ಬರುತ್ತಾ?
தமிழ், மலையாளம், தெலுங்கு, கன்னடா, மராட்டி.
ಮಲಯಾಳಮ ಬರುತ್ತಾ? ಹೆಂಗೆ ಕಲ್ತಿದ್ದೀವಲ್ಲ?
ಏ ಬೇಡ ಬೇಡ. ಹಾಂ, ஆமாம், கொட்டைப்பாடு.
How
ಟ್ರಾವೆಲ್ ಮತ್ತು ಇನ್ನೇನು ಏಜೆನ್ಸಿ ಎಡ್
ಇನ್ನೇನು
ಹ್ಞೂ.
ಬಂದ್ಬಿಡು, ನೋಡು ಹೆಂಗೆ ನೋಡ್ಕೊಂತೀಯಾರೆ ಅಂತ.
ಓನರ್ ಓನರ್ ಅನ್ನು.
ಎಲ್ಲಿಗೆ ಬಂದ್ಬಿಡ್ಲಿ?
ಅಕ್ಷು ಕೌಂಟರ್ ಕೊಡೋದು ಕಲ್ತಿದ್ಯಾ?
ಇವಾಗ ಒಂದು ಒಳ್ಳೆ ಊಟ ಮಾಡಿಕೊಂಡು ಟ್ರೈನ್ ಸ್ಟ್ರೀಟಿಗೆ ಬಂದಿದ್ದೀವಿ. ಇಲ್ಲಿ ಗೊತ್ತೇ ಆಗಲ್ಲ ಒಳಗಡೆ ಟ್ರೈನ್ ಸ್ಟ್ರೀಟ್ ಇದೆ ಅಂತ. ಇಲ್ಲಿ ಎಲ್ಲೋ ಒಂದು ಕಡೆ ಬಿಟ್ಟರು ಒಳಗಡೆ ಹೋಗಿ ಅಂತ. ಸೊ ಬನ್ನಿ ಕರ್ಕೊಂಡು ಹೋಗ್ತೀನಿ. ಇದು ಒಂದು ಡ್ರೀಮೆಸ್ಟ್ ಪ್ಲೇಸ್ ಆಗಿತ್ತು. ಆ್ಯಂಡ್ ತುಂಬ ಸರಿ ನೋಡಿದ್ದೆ ಟ್ರೈನ್ ಸ್ಟ್ರೀಟ್ ಹೆಂಗಿರುತ್ತೆ, ಅಲ್ಲ ಹತ್ತತ್ರದಲ್ಲೇ ಕುತ್ಕೊಂಡು ಟ್ರೈನ್ ಹೋಗುತ್ತೆ, ಅಲ್ಲೇ ಕಾಫಿ ಕುಡಿತಾರೆ, ಅಲ್ಲೇ ತಿಂತಾರೆ. ಆ್ಯಕ್ಚುಲಿ ನಮ್ಮಮ್ಮ ಇದನ್ನ ನೋಡಿಬಿಟ್ಟು ಸರ್ಯಾಗಿ ಬೈದಿದ್ರು, ಇವೆಲ್ಲ ಎಂತಕ್ಕೆ ಮಾಡ್ತಾರೆ, ಪಕ್ಕದಲ್ಲೇ ಧೂಳು ಹೋಗುತ್ತೆ ಅದನ್ನೇ ತಿಂತಾರಲ್ಲ ಅಂತ. ಬಟ್ ಆ ಪ್ಲೇಸಿಗೆ ನಾನು ಬಂದಿದ್ದೀನಿ. <laughs> ನಮ್ಮಮ್ಮ ಇದಕ್ಕೂ ಬೈಬೋದೇನೋ. ಇದ್ರ ಒಳಗಡೆ ಹೋಗಬೇಕು ಟ್ರೈನ್ ನೋಡಬೇಕು ಅಂದರೆ. ಆ್ಯಂಡ್ ಇಲ್ಲಿ ಟ್ರೈನಿಗೆ ಟೈಮಿಂಗ್ಸ್ ಇರುತ್ತೆ ಆಯಿತಾ, 3:45ಗೆ ಬರುತ್ತಂತೆ. ಅದಕ್ಕೆ ನಾವು ವೆಯ್ಟಿಂಗ್ ಮಾಡ್ತಾಯಿದ್ದೀವಿ. ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ ಇಲ್ಲಿ. ಸೊ ಇಲ್ಲಿ ಏನಾದರೂ ಒಂದು ಆರ್ಡರ್ ಮಾಡಬೇಕು. ಆ್ಯಂಡ್ ಇಲ್ಲಿ ವಿಯೆಟ್ನಾಮಲ್ಲಿ coffee famous, coconut coffee and egg coffee. Yeah, ನಾವೆರಡು ಆರ್ಡರ್ ಮಾಡಿದ್ದೀವಿ. ಸೊ ಇವಾಗ ಬರುತ್ತೆ. ಆ್ಯಂಡ್ ನೈಟು ಒಂದು ಸರಿ ಮತ್ತು ಸಂಜೆ ಒಂದು ಸರಿ ಟ್ರೈನ್ ಬರುತ್ತೆ. ಅವಾಗೆಲ್ಲ ಇಲ್ಲೆಲ್ಲ ಫಿಲ್ ಆಗುತ್ತೆ ಅಷ್ಟೆ. ಚೇತನ್ ತೋರಿಸಿಲ್ಲ guys? Chethu say hi.
Hello.
ಹೇಗೆ ಅನಿಸ್ತಿದೆ ನಿನಗೆ?
Super super excited.
ನಿಂಗೆ ಇದೆಲ್ಲ ಪ್ಲೇಸ್ ನೋಡಬೇಕು ಅಂತ ಅನಿಸುತ್ತಾ? ಈ ಟ್ರೈನ್ ಹೋಗೋ ಜಾಗ, ಆಮೇಲೆ ಕೈ ಹಿಡ್ಕೊಳ್ಳೋ ಜಾಗ, ಆಮೇಲೆ ಕಿಸ್ಸಿಂಗ್ ಬೂತು, ಅದೆಲ್ಲ ನಿನಗೆ ಕನ್ಸಿತ್ತಾ?
ನಂಗೆ ನಿಜವಾಗ್ಲೂ ಕನಸಿರ್ಲಿಲ್ಲ ಕಣೆ. ನನಗೆ ಪ್ಯಾರಿಸ್ ಒಂದೇ ಡ್ರೀಮೆಸ್ಟ್ ಪ್ಲೇಸ್ ಇರೋದು, ಬೇರೆ ಯಾವ ಕಂಟ್ರಿದು ಇಲ್ಲ.
ಪ್ಯಾರಿಸ್ ನಿನಗೆ ಮಾತ್ರ ಅಲ್ಲ, ಎಲ್ಲಾರ್ದು ಒಂದು ಡ್ರೀಮೆಸ್ಟ್ ಪ್ಲೇಸ್ ಅದು.
ಪ್ಯಾರಿಸ್ ಪ್ಯಾರಿಸ್ ಅದೇನೋ ಗೊತ್ತಿಲ್ಲ, ಪ್ಯಾರಿಸ್ ಅನ್ನೋದು ಡ್ರೀಮ್.
ಅಲ್ಲೆಲ್ಲ ದುಡ್ಡು ಮಾಡ್ಕೊಂಡು ಹೋಗಬೇಕು, ಹಂಗೆ ಹೋಗಕ್ಕಾಗಲ್ಲ.
ಅದಕ್ಕೆ ಒಂದು 8-10 ಲಕ್ಷ ಮಾಡಿ ಹೋಗ್ಬಿಡೋಣ.
ಇಲ್ಲಿ ಸಖತ್ತಾಗಿ ಕಾಣ್ತಾಳಲ್ಲ ಇವಳು.
ಹ್ಞೂ ಕಣೆ.
ಕಾಯಿನ್ ಇಲ್ಲಿ ಕಾಯಿನ್ ಇಡ್ತಾರಂತೆ, ಫ್ಲ್ಯಾಟ್ ಆಗುತ್ತೆ,
ಓ ಹೌದಾ?
ಅದನ್ನ ಮನೆಗೆ ತಗೊಂಡೋಗ್ಬೋದು. ಅದಕ್ಕೆ ಒಂದು 4-5 ಕಾಯಿನ್ ತೊಗೊಂಬರಕ್ಕೆ ಹೇಳಿ.
ಮೆಮೊರಿ.
ಒಂದು ಆರು ತಗೊಬನ್ನಿ, ಅದ್ರಲ್ಲಿ ಒಂದು 2 ಹೋಗುತ್ತೆ ಆ ಕಡೆ ಈ ಕಡೆ. ಹೋಗಲ್ವಾ?
ಹೋಗಲ್ವಾ?
ಇದು ಯಾವ ಕಾಫಿ? ಇದು ಎರಡಲ್ಲಿ ಯಾವ್ದು ಕಾಫಿ?
ಇದು
ಇದು ಎಗ್, ಅದು ಕೋಕೋನಟ್.
ಇದು ಎಗ್. ನಾನು ಆ್ಯಕ್ಚುಲಿ ಎಗ್ ತಿನ್ನಲ್ಲ, ಬಟ್ ಕೇಕ್ ತಿಂತೀನಿ.
ಓ ಕೇಕ್ ಫುಲ್ ತಿಂತ್ಯಾ?
ಅದೇ ಇಂಡೈರೆಕ್ಟ್ ಆಗಿ.
ಹ್ಞೂ.
ಇಂಡಿಯನ್ ಕಾಯಿನ್ಸ್ ಇದೆಯಾ?
ಕಾಯಿನ್ಸ್ ಇಲ್ಲ,
ಅಕ್ಷು,
ನಾನು ತಂದಿಲ್ಲ.
ನೋಟ್ ಇದೆ. ನನಗೆ ಇದು ಚೆನ್ನಾಗಿದೆ, ಎಗ್ ಪರವಾಗಿಲ್ಲ, ಅಂದರೆ ಆ ಫ್ಲೇವರ್ ಸ್ವಲ್ಪ ಹೊಡೆಯುತ್ತೆ. ಇದು ಚೆನ್ನಾಗಿದೆ ಕಾಫಿ. ಸಂಜೆ ಓಕೆ. ನಂಗೇನು ಇಷ್ಟ ಇಲ್ಲ. Train train.
Oh my god. O
ಭಯನೇ ಆಗೋಯ್ತದೆ. ಇಷ್ಟೇ ಇಷ್ಟೇ ಗ್ಯಾಪ್ ಇರೋದು.
ಅಬ್ಬಾ ದೇವ್ರೆ.
Thank you. ಯಪ್ಪ, ಸ್ಟಾರ್ಟಿಂಗ್ ಬಂತಲ್ಲ, ಫುಲ್ ಭಯ ಆಗೋಗ್ಬಿಡ್ತು. ಎಲ್ಲಿ ಕಾಲ್ ಮೇಲೆ ಏನೋ ಹೊಡ್ಕೊಂಡು ಹೋಗ್ತಾರೆ ಅಂತ. ನಮ್ದಿಲ್ಲ. ಇಲ್ಲಿ ಮೂರ್ ಸಿಕ್ತು Guys, finally.
ಮೂರ್ ಸಿಕ್ತಾ? Crazy ಕೊಡಿಲಿ.
ಕ್ರೇಜಿ.
ಒಂದಿದೆ ಟ್ರೈನು.
ಅದೇ ಇದೇ ತರ ಇರೋದು ಅದನ್ನು.
ಹಿಂಗೆ ಮಾಡಿ ಒಂದು ಬಿಸ್ನೆಸ್ ಮಾಡ್ಬೋದು.
ಯಾವಾಗ ಬೇಕು ಅವಾಗ ಬರುತ್ತಷ್ಟೇ.
ತುಂಬಾ ಚೆನ್ನಾಗಿ ಪ್ಲಾನ್ ಆಗ್ತಿದ್ದೀರಾ ನೀವಿಬ್ರು. ಚಿಕ್ಕಮಂಗ್ಳೂರಲ್ಲೂ ಮಾಡೋಣ ಅಂತ. ಉದ್ಧಾರ, ದೇಶ ಉದ್ಧಾರ, ನೀವಿಬ್ರು ಇದ್ರೆ ಸಾಕು. ಬನ್ರಿ
ಏನು ಚಿಕ್ಕಮಗಳೂರು ಉದ್ಧಾರ ಮಾಡ್ತಿದೀವಿ.
ಚಿಕ್ಕಮಗಳೂರು ಉದ್ಧಾರ ಮಾಡ್ತೀವಿ.
ಈ ತರ ನಡೀರಿ.
ಹೌದು ಕಣೆ,
ಮತ್ತೆ ಇವ್ರು ಮಾಡ್ತಿಲ್ವಾ ಇವಾಗ?
ಏ, ಇದು ಟೂರಿಸ್ಟ್ ಕಣೆ, ಇದು main purpose
ನಾವ್ Chikkamagaluru tourist place
tourist place ಅಂತ. ತಗೊಳ್ರಿ, ಮಾಡ್ರಿ.
ಎಲ್ಲ ಬಿಸ್ನೆಸ್ ಮಾಡಕ್ ತಲೆ ಇರ್ಬೇಕು.
ಎಲ್ಲ ಮಾಡಾದ್ಮೇಲೆ ಕರೀರಿ ಆಯ್ತಾ? ನಾನೇ ಓಪನಿಂಗ್ ಮಾಡ್ತೀನಿ.
ಬಿಸ್ನೆಸ್ ಐಡಿಯಾ ಎಲ್ಲ ಮಾಡಕ್ ತಲೆ ಇರ್ಬೇಕು.
ತಲೆ ಇದೆ, ಎಲ್ಲ ಓಪನ್ ಆದ್ಮೇಲೆ ಕರೀರಿ, ನಾನೇ ಓಪನ್ ಮಾಡ್ತೀನಿ. ಎಷ್ಟಂತೆ?
7,000 ಅಂತ.
2 million dong.
7,000. ನಡೀರಿ, ಬರ್ರೋ ಬರ್ರೋ ಬರ್ರೋ, ಹೋಟ್ಲಿಗೆ ಹೋಗೋಣ, ನುಗ್ಗಣ. ಇವಾಗ ನೋಡಿ, ಇವಾಗ ಇವತ್ತು ನೋಡ್ರಿ, ಕ್ಲೀನಾಗಿ ತಗೊಂಡು ಹೋಗ್ತಾರೆ ಆಯ್ತಾ ರೂಮ್ ತನಕ. ಆದರೆ ಚೆಕ್ಔಟ್ ಮಾಡ್ಬೇಕಾದ್ರೆ ಒಬ್ರರು ಬರ್ತಾರ, ಅದು ರೂಮ್ ನೋಡಕ್ ಬರ್ತಾರೆ. ಹಾಂ ಹಾಂ, ಅಪ್ಪ ಬೈಯೋಕೆ ಬಂದ್ಲು ಅಂದ್ಕೊಂಡೆ.
Still want tomorrow 9 o'clock. No more delay. Okay.
Okay, what is this?
My head.
ಹಾಂ ಹಾಂ, passport.
Okay, room ready now. Bye bye. See you tomorrow 9 o'clock. No more 9 o'clock. Okay.
Okay.
Okay. ಏ, ಪಾಸ್ಪೋರ್ಟೇ ಕಾಣ್ತಿಲ್ಲ ಕಣ್ರೋ, ಹಿಡ್ಕೊಳ್ರು.
ಅಕ್ಕ ಅಲ್ಲಿದೆ ನೋಡ್ಕೊಂಡ್ಬಿಟ್ಟು ನಾಟಕ
ಡೌ ಮಾಡ್ತಾಳೆ.
ತಗೊಳ್ರಿ, ಹುಷಾರು ಅನ್ನಿ. ಮತ್ತೆ ನಾನು ಇಲ್ಲೇ ಇರಲ್ಲ, ನಾನು ಇಂಡಿಯಾಗೆ ಹೋಗ್ಬೇಕು, ನನ್ನ ಕೈಲಿ ಆಗ್ತಿಲ್ಲ.
ಆಗ್ತಿಲ್ಲ.
ಆದರೆ ಇವತ್ತು ಆಯಿತು. ಯಾಕೆ ಹೇಳು, ಒಂದು ವಾರ ಆಯ್ತಲ್ಲ, ಒಂದು ವಾರ ಇಲ್ಲ, 4 ದಿನ ಆಯಿತು ಇಂಡಿಯನ್ ಫುಡ್ ತಿಂದು. ಇಡ್ಲಿ, ದೋಸೆ, ಪಡ್ಡು, ಬಿಸಿಬೇಳೆ ಬಾತು, ಕಾಫಿ.
ಎಲ್ಲಿ ತಿಂದೆ ಬಿಸಿಬೇಳೆ ಭಾತ್ನ?
ಸುಮ್ಮನೆ ಮೊನ್ನೆ ನೀನು ಸರಿ ಇಲ್ಲ, ಎಲ್ಲದಕ್ಕೂ ಹ್ಞೂ ಅನ್ಬೇಕಿಲ್ಲಿ ಆಯ್ತಾ? ಹೂ ಬಂತು, ಏನು ಮಾಡಲಿ?
ಎಲ್ಲಿಂದ ಬಂತು?
ಅಲ್ಲಿಂದ ನಾನು ಕಿತ್ತಿದ್ದಲ್ಲ, ಬಂತು. ಕಿತ್ಕೊಂಡಿಲ್ಲ, ಬಂತದು.
ಸತ್ಯ ಹೇಳು.
ಇಲ್ಲ, ಬಂತು. ರಿಯಲ್ ಇದು ಕಪ್ಪಿ, ಇದೆಲ್ಲ ರಿಯಲ್ಲು.
ಏ ಪ್ಲಾಸ್ಟಿಕ್ ಇವಳಿಗೆ ಏನೇ ಆಗಿದೆ?
ಏ ರಿಯಲ್ಲು ಕಣೆ, ಬೇವರ್ಸಿ.
ರಿಯಲ್ ಅದು. ನಿಂಗೇನು ಬಂದಿತ್ತೆ ರಾವು? ರಿಯಲ್ ಅದು. ಇಲ್ಲೆಲ್ಲ ಈ ಥರ ಮಾರ್ತಾರೆ ರಿಯಲ್ಲು. ತುಂಬ ಫೇಮಸ್ ಇದು ನೋಡು.
ಮಾಡಲ್ಲ, ಬೆಳಿತಾರೆ.
ಅಕ್ಷರ ಯಾರಿಗೆ ಬೇಕು ಮತ್ತೆ ತಾಣೋದಂತ ಜೈಲಿಗಾದ್ರು ಹಾಕ್ಬೋದು ಇವರು.
ಸ್ಮೆಲ್ ಚೆನ್ನಾಗಲ್ಲ.
ಚೆನ್ನಾಗಿದೆ. ಟೂರ್ ನೋಡೋಕ್ಕೆ ನೀವೆಲ್ಲರೂ ಕಾತರದಿಂದ ಕಾಯ್ತೀರಾ ಅಲ್ವಾ ಗೈಸ್? ನಾನು ಅಷ್ಟೇ, ನಾನು ನೋಡಿಲ್ಲ.
ನಂದು
163 ಅಕ್ಷ ಹೋಗ್ತಿದ್ದಾಳೆ ಗೈಸ್, ನೀವೆಲ್ಲರೂ ನೋಡ್ತಾ ಇರಿ ಅವಳು ರೂಮ್ ಟೂರ್ ಹೆಂಗೆ ಮಾಡ್ತಾಳೆ ಅಂತ. Wait a minute,
vlog
vlog room tour, room tour
ತೆಗೀರಿ. ಅಯ್ಯೋ,
already ಇದೆಯಾ?
ಏನಿದೆ
ಆಲ್ರೆಡಿ ಇಲ್ಲಿದೆ.
ಅದಿರುತ್ತೆ, ಇಲ್ಲ ಹತ್ರ ಇಲ್ಲ ಪ್ರಾಬ್ಲಮ್ ಹಾಕಿ ಇಟ್ಟಿರ್ತಾರೆ.
ಓಕೆ ನಡಿ. ಬಂದ ತಕ್ಷಣ ನಿಮಗೆ ಒಂದು ದೊಡ್ಡ ವಾಶ್ರೂಮ್ ಕಾಣುತ್ತೆ.
ಬಾತ್ ಟಬ್ ಇದೆ
ಸೊ ಅದರಲ್ಲಿ ಬಾತ್ ಟಬ್ ಇದೆ. ನಾವು ಮೂರು ಜನನೂ ಇಲ್ಲಿ ಸ್ನಾನ ಮಾಡ್ಬೋದು. ಓಕೆ, ಇಲ್ಲಿ ಆಪ್ಷನ್ ಇದೆ ವಾಶ್ರೂಮ್
ಆಟೋಮೆಟಿಕ್.
ಆಟೋಮೆಟಿಕ್. ಅದೇ ಒಬ್ರು ಮಾತ್ರ ಆಗುತ್ತೆ, ಮೂರು ಜನಕ್ಕಾಗಲ್ಲ. ಆ್ಯಂಡ್ then ಇಲ್ಲಿ ಲಾಕರ್ ಇದೆ.
ಇಲ್ಲಿ.
So iron box and
stand.
G
go. Oh god,
G G
ಇದೇನು ಬ್ಯಾಂಗ್ಳೂರ್ ಥರ ಈ ಲೆವೆಲಿಗೆ
city view ಅಲ್ಲ.
ಇದಿದೆಲ್ಲೇನೆ
ಎಷ್ಟು ಜನ ಇದ್ದಾರೆ ನೋಡು ಅಕ್ಷು, ಫುಲ್ ಟ್ರಾಫಿಕ್ ಆಗಿದೆ.
ಎಷ್ಟು ವೆಹಿಕಲ್ಸ್
ಬ್ಯಾಂಗ್ಳೂರ್ ಥರ ಕಣೆ ಇದು, ಕ್ಯಾಪಿಟಲ್ ಅಲ್ವಾ?
ಅದೇ ಇದು Vietnam capital Hanoi.
ಎಲ್ಲಿ ನೋಡಿದ್ದೆ ನೀನು ಹೇಳು.
Will explore guys, will explore.
ಆನತ್ ಮಗಕ್ಕೆ
ಎಲ್ಲ ಒಂದೊಂದು.
ಅದರಲ್ಲಿ ಸೆನ್ಸರ್ ಐತೆ, ಕೂತ್ಕೊಳ್ಳೋ ತನಕ ವರ್ಕ್ ಆಗಲ್ಲ, ಅದು ಮ್ಯಾಟ್ರ್.
ಏನ್ ಗೊತ್ತಾಗಲ್ಲ.
ಅದೇನು ಬರಕ್ಕಾಗ್ತಿಲ್ಲ.
ಓಯ್
ಕೂತ್ಕೊಂಡ್ರೆ ವರ್ಕ್ ಆಗೋದು.
ಕುತ್ಕೋ ಭೂಮಿಕಾ.
ಕುತ್ಕೊಳ್ಳೋ.
ಹೋಗ್ರೆ ಹೋಗ್ರೆ, ನೀವು
ಇನ್ಫ್ಲುಯೆನ್ಸರ್.
ಓಕೆ ಹೋಗು.
ಈ ಕಾಲು ಹೋಗ್ ನೋಡಗೆ
ಏಯ್, ಯಾರೋ ಕಾಲ್ ಮಾಡ್ತೀಯಾರ.
ನಾನೇನು ಮಾಡಿಲ್ಲ ಕಣೆ ಬಾತ್ರೂಮಿಗೆ.
Hello hello hello.
Test ಮಾಡ್ತಿದ್ದಾರೆ.
ಓ, ಇದು ಅಶೋಕ್ ಕೆಲಸ ಇರ್ಬೋದು.
ಹೌದಾ? ಅಶೋಕ್ ಅವರು ಆ ರೂಮು ಅವ್ರದ್ದು ಸೇಮ್ ಇರುತ್ತಾ? ಬಂದ್ರು ಬಂದ್ರು ಬಂದ್ರು. ಇವಾಗ ನಾವು ಮೂರು ಜನನು ಫ್ರೆಶ್ ಅಪ್ ಆಗಿ ಡ್ರೆಸ್ಅಪ್ ಆಗಿ ಹೆನಾಯ್ನ ಎಕ್ಸ್ಪ್ಲೋರ್ ಮಾಡೋಕೆ ಹೋಗ್ತಿದ್ದೀನಿ. ಅಂದರೆ ಹೆನಾಯ್ ಸಿಟಿನ ಕೆಫೆ ಆ್ಯಂಡ್ ಶಾಪಿಂಗ್ ಅದೆಲ್ಲ. ಆ್ಯಂಡ್ ಇವತ್ತೇನು ಅಷ್ಟು ನೋಡೋದೇನಿರಲಿಲ್ಲ, ನಾಳೆಯಿಂದ ಸ್ಟಾರ್ಟ್ ಅಲ್ಲ, ಅದಕ್ಕೋಸ್ಕರ. So come let's go. ಇವಾಗ ನಾವು ಕ್ಯಾಬ್ನ ಬುಕ್ ಮಾಡಿದ್ದೀವಿ. ನಮ್ಮದ್ರಲ್ಲಿ ಅಲ್ಲಿ ಬೆಂಗಳೂರಲ್ಲಿ ಓಲಾ ಅಂತ ಇದೆಯಲ್ಲ, ಇಲ್ಲಿ ಗ್ರ್ಯಾಬ್ ಅಂತ ಆ್ಯಪ್ ಇರುತ್ತೆ. ಸೊ ಅಲ್ಲಿ ಗ್ರ್ಯಾಬ್ ತಾನೆ? ಯಾ, ಗ್ರ್ಯಾಬ್ ಅಂತ ಆ್ಯಪ್ ಇದೆ. ಅದ್ರ ಮುಖಾಂತರ ನಾವು ಕ್ಯಾಬ್ನ ಬುಕ್ ಮಾಡ್ಕೋಬೋದು. ಚಲೋ ಬಂತು. ಸೇಮು ಅಲ್ಲಿ ಓಲಾ ಊಬರು, ಇಲ್ಲಿ ಗ್ರ್ಯಾಬ್. 250 ಅಂದರೆ
250 ಅಂದರೆ 800 900 ಅಂತ.
800 800 800 ಮಾರ್ಲಾ? ಚೆನ್ನಾಗಿದೆಯಾ ಇದು? ಚೆನ್ನಾಗಿಲ್ಲ, ಬೇಡ.
ಏನಾಗಿದೆ ಬಿಡು.
ಕರೆಕ್ಟಾಗಿದೆ. ಲಾಸ್ಟಿಗೂ ನಗಾಡಿದ್ಲು, ಸಿಟ್ ಮಾಡ್ಕೊಂಡೆ ಕೊಟ್ಲು. ಇಲ್ಲಿಗೆ ಬಂದು ಒಂದು ಲೋಕಲ್ ಡ್ರಿಂಕ್ಸ್ನ ಕುಡಿತಾ ಇದ್ದೀವಿ. ಪೀಚ್ ಐಸ್ ಟೀ ಅಂತ ಸಕ್ಕತ್ತಾಗಿದೆ. ನೀವೇನಾದ್ರೂ ಬಂದರೆ ಇಲ್ಲಿ ಟ್ರೈ ಮಾಡಿ. ಅಲ್ಲೇ ಮಾರ್ತಾ ಇದ್ದಾರೆ ಕಲರ್ ಕಲರ್. Vietnam ಫುಡ್ಡನ್ನ ಟ್ರೈ ಮಾಡೋಣ ಅಂತ ಬಂದ್ವಿ, ವೆಜ್ ಅಂತ. ಬಟ್ ಬೋರ್ಡಲ್ಲಿ ವೆಜ್ ಅಂತ ಹಾಕಿರ್ತಾರೆ, ಒಳಗಡೆ ಫುಲ್ ನಾನ್ ವೆಜ್ಜಾ.
ಏನಾಯ್ತೆ?
ಏನಾಯಿತು?
ಹೇಳ್ತೀನಿ ಮಾಡೋದು ವಿಡಿಯೋ.
ಸೊ ಅದು ಏನು, ಇಲ್ಲೆಲ್ಲ ನಾನ್ ವೆಜ್ ಅಂತ ಇದೆ. ಆದರೂ ಏನಾದರೂ ವಿಯೆಟ್ನಾಮಿಂದು ಫುಡ್ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
Let's try.
ಬಿಸಿ ಬಿಸಿ ಬಿಸಿ
ಉಲ್ಟಾ ಕಣೆ ಮಂಗಿ.
Watermelon. Who order watermelon, guys?
ನಾನೇ ನಾನೇ.
Thank you.
Thank you.
ಬಿಸಿ ಇರುತ್ತೆ, ಬೇಜಾನ್ ಬಿಸಿ ಇರುತ್ತೆ, ಹುಷಾರು.
ಏ ಉಲ್ಟಾ ಮಾಡ್ತಿದ್ಯಾ ಕಣೆ ಮಂಗ.
ಬಿಸಿ.
ಹಿಂಗ್ ಕಣೆ, ಉದ್ದದ ಹಿಂಗಿರ್ಬೇಕು.
ಹ್ಞೂ.
ಹಿಂಗ್ ಕಣೆ, ಏ ಹಿಂಗೆ ಕಣೆ.
ಏ, ಇದು ಸಿಕ್ಕಾಪಟ್ಟೆ ಬಿಸಿ ಉಂಟು.
ಅಯ್ಯಯ್ಯೋ,
ಓಹೋ, ಸಾರಿ, ನನಗೇನು
ಎಂತದ್ರ ಇದು?
ಏನೇದು ಅದೇನು ಪನ್ನೀರ?
ಟೋಫು ಅದು, ಪನ್ನೀರಲ್ಲ, ಟೋಫು.
ಇದು ಎಂತ ಇದು? ನಾನು ಈ ಸೊಪ್ಪು ಸರಿ ತಿನ್ಕೊಂಡಿರ್ತೀನಿ. ಕಲ್ತ್ಕೊಂಡ.
ಚೆನ್ನಾಗಿದೆ ಕಣೆ ಬೇವ್.
ಅಮ್ಮ, ಏನೇ ಇದು?
ಏನ್ ಚೆನ್ನಾಗಿದೆ ಹೇಳ ಚಿಚ್ಚಿ.
ಇದು ಚೆನ್ನಾಗಿರೋದು ಅದಲ್ಲ.
ಅದೇ ನಾನು ಹೇಳ್ತಿರೋದು ಅದನ್ನ. ಹಾ, ಬಿಸಿ ಬಿಸಿ.
ಇದು ಸೂಪರ್ ಆಗ್ತಾ ಇದೆ. ಹಲೋ.
ಅಲ್ಲ, ಅನ್ನನೂ ತಿಂತಾರೆ ಇದರಲ್ಲಿ.
ಹ್ಞೂ,
ಅಯ್ಯೋ, ಏನೇ ಇದು ಕರ್ಮ.
ನನಗೂ ಒಂದು ವಾಟರ್ ಮೆಲನ್ ಜ್ಯೂಸ್ ಹೇಳ್ತೀರಾ, ಇಲ್ಲ ಫ್ರೂಟ್ ಬೌಲ್ ಹೇಳ್ತೀರಾ?
ನಾನು
ನನ್ನ ಕೈಲಿ ಹಿಂಗೆ ತಿನ್ನಕ್ಕಾಗಲ್ಲ. ಇದು ಚೆನ್ನಾಗಿದೆ.
I lead this. Bill ಎಷ್ಟು ಗೊತ್ತಾ ಭೂಮಿಕಾ? 3456.
ಚೆನ್ನಾಗಿದೆ ಅಲ್ಲ? ಅದ್ರ ಪಕ್ಕ 2 0.
ಹ್ಞೂ ಹ್ಞೂ ಎರಡಲ್ಲ, ಮೂರು.
2,45,000 ಸಮಥಿಂಗ್ ಏನೋ.
ಹ್ಞೂ ಹ್ಞೂ ಹೆಂಗಿತ್ತಪ್ಪ Vietnam cuisine?
ನನಗೆ ಪರವಾಗಿಲ್ಲ, okay.
How was the taste?
ನನಗೆ ಓಕೆ ಓಕೆ ಥರ ಇತ್ತು, ಬಟ್ ನಿಮ್ಮಿಬ್ರಿಗೆ ಇಷ್ಟ ಆಗಲಿಲ್ಲ ಇನ್ನು.
Akshu, ನಿಂಗೆ ಇಷ್ಟ ಆಯ್ತಾ?
ಫಸ್ಟ್ ಟೈಮ್ ನನಗೆ ಓಕೆ. ಚೆನ್ನಾಗಿ ತಿಂತಾ ಇದ್ದೀನಿ ನಾನು.
ಮನೆ ಊಟ ಬೇಕು.
ಸುಮ್ಮನೆ ಇಂಡಿಯನ್ ಕ್ಯೂಸಿನಿಗೆ ಹೋಗಿ.
1000 ರೂಪಾಯಿ ಆಗಿರೋದು ಬಿಲ್ಲು.
ಹಾಂ,
ಹಾ,
ಎಷ್ಟು ಬಿಲ್ಲು? 1000 ರೂಪಾಯಿ ಆಗಿರೋದು ಬಿಲ್ಲು.
1000 ರೂಪಾಯಿ.
ಕ್ಯಾಬ್ ಬುಕ್ ಮಾಡಿ. ಯಾಕೆ ಓಡಿ ಹೋಯ್ತೀಯವ್ವ?
ಹಾಂ.
ಅವಳು ಹೆಂಗ ಕೇಳ.